ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಕೂಡ ಅವರ ಜೀವನದಲ್ಲಿ ಮುಂದೆ ಏನಾಗುತ್ತೆ ಅನ್ನೋ ಕೇಳೋ ಕುತೂಹಲ ಸಿಕ್ಕಾಪಟ್ಟೆ ಇರುತ್ತೆ. ಮತ್ತು ತಿಳ್ಕೋಬೇಕು ಅಂತ ಅಂದ್ಬಿಟ್ಟು ಕೂಡ ಸಿಕ್ಕಾಪಟ್ಟೆ ಇಲ್ಲಿ ಕ್ಯೂರಿಯಾಸಿಟಿ ಕೂಡ ಇರುತ್ತೆ. ಇದನ್ನೇ ಬಂಡವಾಳವಾಗಿಟ್ಕೊಂಡು ಕೆಲವೊಬ್ಬರು ಮೋಸ ಕೂಡ ಮಾಡ್ತಾರೆ. ಇಲ್ಲಿ ತಿಳ್ಕೋಬೇಕಾಗಿರೋ ವಿಚಾರ ಏನಂದರೆ, ನಮ್ಮ ಜೀವನದಲ್ಲಿ ಏನಾಗುತ್ತೆ ಅಂತ ಹೇಳಿಬಿಟ್ಟು ನಮಗೆ ಗೊತ್ತಿದ್ರೆ ಮೊದಲಿಗೆ ಇಲ್ಲಿ ನಾವು ಫಸ್ಟ್ ನಮ್ಮನ್ನು ಸರಿ ಮಾಡ್ಕೋಬೇಕು. ಆನಂತರ ನಾವು ಬೇರೆಯವರ ಸರಿ ಮಾಡೋಕೆ ಅಲ್ಲಿ ಹೋಗಬೇಕು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಮಹರ್ಷಿ ವಾಣಿ ಅನ್ನೋ ಪ್ರೋಗ್ರಾಮ್ ಕೂಡ ಬರ್ತಿದೆ. ಇದರಲ್ಲಿ ಆನಂದ್ ಗುರೂಜಿಯವರು ಕೂಡ ಜ್ಯೋತಿಷ್ಯವನ್ನು ಹೇಳ್ತಾರೆ. ಇತ್ತೀಚೆಗಷ್ಟೇ ಅವರ ಮಗ ಕೂಡ ಇದಕ್ಕೆ ಈ ಒಂದು ಪ್ರೋಗ್ರಾಮ್ಗೆ ಜಾಯಿನ್ ಕೂಡ ಆಗಿದ್ದಾರೆ. ಇನ್ನು ಇಲ್ಲಿ ಮಹಾಕುಂಭಮೇಳದಲ್ಲಿ ಇಲ್ಲಿ ಆನಂದ್ ಗುರೂಜಿಯವರು ಮತ್ತು ಅವರ ಮಗ ಇಬ್ಬರೂ ಕೂಡ ಇಲ್ಲಿ ಭಾಗವಹಿಸಿದ್ರು. ಇಲ್ಲಿ ಆನಂದ್ ಗುರೂಜಿಯವರ ಮಗ ಶಿವಲಿಂಗವನ್ನ ತಲೆ ಮೇಲೆ ಹೊತ್ಕೊಂಡು ಬಂದಿರೋ ಫೋಟೋ ಕೂಡ ನೀವು ನೋಡ್ತಿದ್ದೀರಾ, ವಿಡಿಯೋ ಕೂಡ ನೋಡಿದ್ದೀರಾ. ಮತ್ತೆ ಇಲ್ಲಿ ಆನಂದ್ ಗುರೂಜಿಯವರ ಮಗನ ಈ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗ್ತಿದೆ. ಮಹಾಕುಂಭ ಮೇಳದಲ್ಲಿ ಅವರು ಒಂದು ತಲೆ ಮೇಲೆ ಹೊತ್ತಿರುವ ಶಿವಲಿಂಗ ಅದು ಪ್ಲಾಸ್ಟಿಕ್ ಶಿವಲಿಂಗ. ಬೇರೆಯವರಿಗೆ ಆಚಾರ ವಿಚಾರ ಹೇಳುವ ಆನಂದ್ ಗುರೂಜಿ ಅವರಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ, ಪ್ಲಾಸ್ಟಿಕ್ ಶಿವಲಿಂಗನ ಹೊತ್ಕೊಂಡು ತಿರುಗಬಾರದು ಅಂತ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಇದು ಬೂಟಾಟಿಕೆ ಅಂತ ಕೂಡ ಅನಿಸುತ್ತೆ. ಯಾಕಂದರೆ ಮಾಡೋದು ನೋಡಿದರೆ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತ ಹೇಳ್ತಾರಲ್ಲ, ಆ ರೀತಿ ಆಗುತ್ತೆ. ಫಸ್ಟ್ ಆಫ್ ಆಲ್ ಇಲ್ಲಿ ಅವರು ಮಾಡ್ತಿರೋದು ಸರಿ ಇಲ್ಲ. ಅಂಥದ್ರಲ್ಲಿ ನೀವು ಮಾಡ್ತಿರೋದು ಸರಿ ಇಲ್ಲ ಅಂತ ಬಿಟ್ಟು ಜನಗಳಿಗೆ ಇವರು ಜ್ಯೋತಿಷ್ಯ ಕೂಡ ಹೇಳ್ತಾರಲ್ಲ, ಯಾಕೆಂದರೆ ಇವಾಗ ನಿಮ್ಮ ಗ್ರಹಗತಿಗಳು ಸರಿ ಇಲ್ಲ, ಈ ರೀತಿ ಮಾಡಬೇಕು ಅಂತ ಕೂಡ ಇಲ್ಲಿ ನೀವು ಪೂಜೆ ಪುನಸ್ಕಾರ ಮಾಡಬೇಕು, ಈ ರೀತಿ ನಡ್ಕೋಬೇಕು, ಆ ರೀತಿ ನಡ್ಕೋಬಾರ್ದು ಅಂತ ಹೇಳ್ತಾರೆ. ಯಾವ ರೀತಿ ನಡೆದುಕೊಳ್ಬೇಕು ಎಂದು ಮೊದಲಿಗೆ ಇವರಿಗೆ ಗೊತ್ತಿಲ್ಲ. ಆನಂದ್ ಗುರೂಜಿ ಅವರ ಮಗನ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಇದಕ್ಕೆ ಸಿಕ್ಕಾಪಟ್ಟೆ ಟ್ರೋಲ್ ಕೂಡ ಮಾಡ್ತಿದ್ದಾರೆ. ಇದನ್ನು ಸಿಕ್ಕಾಪಟ್ಟೆ ಜನ ಎಂಜಾಯ್ ಮಾಡ್ತಾರೆ, ಸ್ವಲ್ಪ ಜನ ಬೇಜಾರು ಕೂಡ ಆಗಿದ್ದಾರೆ. ಯಾಕಂದರೆ ಇಲ್ಲಿ ಪ್ರೀತಿಸೋ ಜನ ಇದ್ದಾಗ ಅವರನ್ನು ಧಿಕ್ಕಾರ ಮಾಡೋ ಜನ ಕೂಡ ಇದ್ದೇ ಇರ್ತಾರೆ. ಯಾಕಂದರೆ ಎಲ್ಲರೂ ಎಲ್ಲಾನು ನಂಬಬೇಕು ಅಂತೇನಿಲ್ಲ, ಎಲ್ಲದನ್ನು ನಂಬಾರ್ದು ಅಂತನೂ ಕೂಡ ಏನಿಲ್ಲ. ಆದರೆ ಇಲ್ಲಿ ಅವರು ಲಕ್ಸುರಿ ಕಾರ್ ಮುಂದೆ ಇಲ್ಲಿ ನಿಂತ್ಕೊಂಡು ಫೋಟೋಗೆ ಪೋಸ್ ಕೂಡ ಕೊಟ್ಟಿದ್ದಾರೆ ಮತ್ತು ವಿಡಿಯೋ ಕೂಡ ಮಾಡಿಕೊಂಡಿದ್ದಾರೆ. ನೀವು ನೋಡಬಹುದು ಅವರು ನಿಂತಿರೋ ಸ್ಟೈಲ್ ಆಗಲಿ ಮತ್ತು ಆ ಕಾರನ್ನು ಅವರು ಡ್ರೈವ್ ಮಾಡಿಕೊಂಡು ಬಂದಿರೋ ರೀತಿಯಾಗಲಿ. ಸ್ವಾಮೀಜಿಗಳಾಗ್ಬಿಟ್ಟು ಈ ರೀತಿಯಾಗಿ ಅವರು ಸ್ವಾಮೀಜಿ ಅಂತ ಅಂದಮೇಲೆ ಅವರ ಕಾಲಿಗೆ ಅವರು ಪಾದದ ರಕ್ಷಣೆ ಆಗಬೇಕು. ಈ ರೀತಿಯಾದ ಒಂದು ಶೂ ಹಾಕ್ಕೊಂಡು ಶೋ ಆಫ್ ಕೊಡೋದಲ್ಲ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಬೇರೆಯವರು ಭವಿಷ್ಯ ಹೇಳಿ ಇಲ್ಲಿ ಅವರು ದುಡ್ಡು ಮಾಡಿಕೊಂಡು ಲಕ್ಸುರಿ ಕಾರಲ್ಲಿ ಕೂಡ ಓಡಾಡಬಹುದು. ಆದರೆ ಟಿ ವಿ ಮುಂದೆ ಬಂದಾಗ ಮಾತ್ರ ಭಸ್ಮ ಹಚ್ಕೊಂಡು ಕುಂಕುಮ ಇಟ್ಕೊಂಡು ಮತ್ತಿಲ್ಲಿ ಕಾವಿ ತೊಟ್ಕೊಂಡು ಬರ್ತಾರೆ. ಆದರೆ ಅಲ್ಲಿ ಬೇರೆ ಕಡೆ ಹೋಗಿ ಎಂಜಾಯ್ ಮಾಡಬೇಕಾದ್ರೆ ಯಾವುದೂ ಕೂಡ ತಲೆಯಲ್ಲಿರಲ್ಲ. ಆದರೆ ಸ್ವಾಮೀಜಿ ಅಂತಂದರೆ ಈ ರೀತಿ ಇರಬಾರ್ದು ಅಂತ ಕೂಡ ಮಾತನಾಡ್ತಿದ್ದಾರೆ.
ಬೇರೆಯವರಿಗೆ ಭವಿಷ್ಯ ಹೇಳೋದು, ಇವರು ದುಡ್ಡು ಮಾಡೋದು, ಇದು ಕೂಡ ನಿಜ ಅನಿಸುತ್ತೆ. ಕೆಲವೊಮ್ಮೆ ಇರಲಿ ಪ್ರತಿಯೊಬ್ಬರೂ ಕೂಡ ನೋಡಿರಬಹುದು, ಟ್ರೋಲ್ ಮಾಡಿದಾಗ, ವಿಡಿಯೋ ಅಪ್ಲೋಡ್ ಮಾಡಿದಾಗ ಅಲ್ಲಿ ಬರುವಂತಹ ಕಮೆಂಟ್ಗಳನ್ನು ನೀವು ನೋಡಿದರೆ ಗೊತ್ತಾಗ್ತಿತ್ತು ಇವರ ಬಂಡವಾಳ ಏನು ಅಂತ. ಕಮೆಂಟ್ ಬಾಕ್ಸ್ನಲ್ಲಿ ಆಲ್ಮೋಸ್ಟ್ ಇವರ ಬಂಡವಾಳ ಏನಿರುತ್ತೆ ಅಂತ ಗೊತ್ತಾಗಿರುತ್ತೆ. ಈ ರೀತಿ ಕಳ್ಳ ಸ್ವಾಮಿಗಳ ಮಧ್ಯೆ ದೀಕ್ಷೆ ತೊಟ್ಟ ಸ್ವಾಮಿಗಳು ಕೂಡ ಆಗಿರೋರಿದ್ದಾರೆ. ಆದರೆ ಈ ರೀತಿ ಮಾಡೋದ್ರಿಂದ ಒಳ್ಳೆ ಸ್ವಾಮಿಗಳಿಗೂ ಕೂಡ ಕೆಟ್ಟ ಹೆಸರು ಬರ್ತಾ ಇದೆ. ಎಲ್ಲ ವಿಚಾರಗಳ ಬಗ್ಗೆ ನಿಮಗೇನನ್ಸುತ್ತೆ? ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.